ಒಂದ್ ನಿಮಿಷ ಉತ್ತರ, ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಬರ್ತೀನಿ.
ನೋಡಿ ಅಧ್ಯಕ್ಷ, ಬರ್ತೈತೆ ವಿರೋಧ ಪಕ್ಷ ನಾಯಕರದು.
ಇಲ್ಲಿ ರೂಲಿಂಗ್ ಪಾರ್ಟಿಯವರು ಇದ್ದಾರೆ, ನಾವು ಅಪೋಸಿಷನ್ ಅವರು ಇದ್ದೀರಿ, ಮಾಧ್ಯಮದವರು ಇದ್ದಾರೆ. ಇದು ಹದಿನೈದು ನಿಮಿಷದಿಂದ ಗಲಾಟೆ ನಡೀತಾ ಇದೆ.
ಅಧ್ಯಕ್ಷರೇ, ಅದ್ಯಾವ ದೊಡ್ಡ ವಿಚಾರ ಅಂತ ಇಷ್ಟೊಂದು ಸಮಯ ವೇಸ್ಟ್ ಮಾಡ್ತೀರಿ ದೇಶದ?
ಅದು ಸುಮಾರು ಹದಿನೈದು ಇರಪ್ಪ, ಒಂದೇ ನಿಮಿಷ.
ನೀವು ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ, ಕೂತ್ಕೊಳ್ಳಿ. ನೀವು
ಹಾಕೊಳ್ರಿ,
ನೀವು ಕೂತ್ಕೊಳ್ಳಿ.
ಹಾಕೊಳ್ರಿ, ಹಾಕೊಳ್ರಿ.
ಆಯ್ತು, ಮಾಡಿ ಕೂತ್ಕೊಳ್ಳಿ ಈಗ ನೀವು.
ಏನಿಲ್ಲ ಸದನ ಇಲ್ಲಿ ಇದಕ್ ಬಂದಲ್ಲ, ಇಲ್ಲಿ ಚರ್ಚೆ ಮಾಡಕ ಬಂದಲ್ಲ.
ಸನ್ಮಾನ್ಯ ಅಧ್ಯಕ್ಷ, ಇವ್ರು ಈ ವರ್ತನೆಯಿಂದ
ಮಾಡ್ಬೇಕು, ಬಗೆಹರಿಸ್ಕೊಳ್ಬೇಕು. ಏ ನರೇಂದ್ರ ಸ್ವಾಮಿ, ನೀವು ಬಾಯ್ ಮಾಡಕ್ ಬಂದ್ರೆ ಗದ್ದಲ ಮಾಡಕ್ ಬಂದ್ರೆ ಹೆಂಗಾಗುತ್ತೆ?
ಕೂತ್ಕೊಳ್ಳಿ.
ನೀವೇನು
ನೋಡಿ ಇಲ್ಲಿ
ಏ ಯಾರ್ದು ಬೇಡ ತಡಾಕ್ರಿ,
ನೀವು ಯಾಕೆ ಮಾತಾಡಿದ್ರಪ್ಪ? ಏನ್ ಕೂತ್ಕೊಳ್ಳಲ್ಲ ನೀವು ಸುಮ್ಮನೆ ಮತ್ತೆ ಮಾತಾಡಿ ಕೂತ್ಕೊಳ್ಳಿ ಈಗ.
ಯಾರ್ದು ಹಾ ಅವ್ರದ್ದು ಬರ್ಲಿ ಬಿಡಿ. ಏ ಏನ್ ನಾನು ಹೇಳ್ರಿ, ನಿಮ್ದು ಬರ್ಲಿ ಬಿಡ್ರಿ,
ಏ ಅಲ್ಲಿ ನೋಡಪ್ಪ.
ನಿಮ್ದು ಬರ್ಲಿ ಬಿಡು.
ಆಯ್ತಪ್ಪ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಏ ನಿಮ್ದು ಬರ್ಲಿ.
ಶಿವಲಿಂಗ ಅಶೋಕ್ ಅವ್ರೆ, ಅಲ್ಲಿ ತಗೋ, ನಾ ಹೇಳ್ತೇನೆ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಕೇಳಿ.
ಏ ತೆಗೀರಿ ಅತ್ತಗೆ ಅವನ
ಇಲ್ಲ ಕೂತ್ಕೊಳ್ಳಿ ಕೇಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ನಿಮ್ದು ನಿಮ್ಮದ್ನು ಹಾಕ್ಯಾಳ್ರಿ.
ಎಲ್ಲ ಕೂತ್ಕೊಳ್ಳಿ ಅಬ್ಬ, ಕೂತ್ಕೊಳ್ಳಿ. ಯಾಕೆ ಮಾತಾಡ್ತೀವಿ ನೀವು ಸುಮ್ಮನೆ ಕೂತ್ಕೊಳ್ಳಿ. ಏನು ಎ ಬಿ ಸಿ ಕೂತ್ಕೊಳ್ಳಿ ಎಲ್ಲ.
ಶಿವ ಎಚ್ ಕೆ ಪಾಟೀಲ್ ಸಾಹೇಬ್ರೆ.
ಈಗ ನೋಡಿ, ಇಲ್ಲಿ ಗಂಭೀರವಾದ ಚರ್ಚೆ ಇವತ್ತು ನಿಲುವಳಿ ಸೂಚನೆ ಬಗ್ಗೆ ನಡೀತಾ ಇದೆ. ನಡೀತಿರೋ ಸಂದರ್ಭದಲ್ಲಿ ಬಹುಶಃ ನಿನ್ನೆ ಕೂಡ ಬಿ ಎಸ್ ಎಲ್ ತಾವು ಹೇಳಿದ್ದೀರಿ, ನಾವು ಹೇಳಿದ ಅದನ್ನು ಇಲ್ಲ ಹಾಗೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಮತ್ತೆ ಒಂದು ನಿಮಿಷ ಯಾರು ಕೂಡ ಕೊಡ್ಲಿಲ್ಲ. ಮತ್ತೆ ಇವತ್ತು ಕೂಡ ನಡೀತಿರೋದು ದೂರದ ನಮ್ಮ ವಾರ್ತಾ ಇಲಾಖೆ ಮುಖಾಂತರ ಇವತ್ತು ಮಾಡುವಂಥದ್ದು. ಆದ್ರೆ ನಾನು ಈಗ ನಿಮ್ಮ ಮುಂದೆ ಹೇಳಿ ಅದು ಸರಿಪಡಿಸಿ ನಿಮ್ಗೆ ಹತ್ತು ನಿಮಿಷ ಆಯ್ತು, ಆಗ ಅದನ್ನು ಕೂಡ ಸರಿ ಆಗ್ಲಿಲ್ಲ. ಆದ ಕಾರಣ ಯಾಕೆ ಆಗ್ಲಿ ಅಂತ ಹೇಳಿಕೊಂಡು ಅವರ ಟೆಕ್ನಿಷಿಯನ್ ಕರೀತಾ ನೀವು ಬನ್ನಿ, ನಾನು ಸದನ ಹತ್ತು ನಿಮಿಷ ಮುಂದಿಡ್ತೇನೆ.
Very good.